ಸಂಚಿಕೆ ಆರಕ್ಕೆ ಸ್ವಾಗತ. ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂರು ರಂದು ಎಲಿಜಬೆತ್ I ರ ಸಾವಿನೊಂದಿಗೆ ಹೌಸ್ ಆಫ್ ಟ್ಯೂಡರ್ ಕೊನೆಗೊಂಡಿತು. ಜೇಮ್ಸ್ I ಇಂಗ್ಲೆಂಡ್ನ ಸಿಂಹಾಸನವನ್ನು ಏರಿದನು ಮತ್ತು ಅದನ್ನು ಸ್ಕಾಟ್ಲೆಂಡ್ ಸಾಮ್ರಾಜ್ಯದೊಂದಿಗೆ ವೈಯಕ್ತಿಕ ಒಕ್ಕೂಟಕ್ಕೆ ತಂದನು. ಕಿರೀಟಗಳ ಒಕ್ಕೂಟದ ಹೊರತಾಗಿಯೂ, ಸಾಮ್ರಾಜ್ಯಗಳು ಪ್ರತ್ಯೇಕ ಮತ್ತು ಸ್ವತಂತ್ರ ರಾಜ್ಯಗಳಾಗಿ ಉಳಿದಿವೆ. ಒಂದು ಶತಮಾನಕ್ಕೂ ಹೆಚ್ಚು ಕಾಲ ನಡೆದ ವ್ಯವಹಾರಗಳ ಸ್ಥಿತಿ. ಸ್ಟುವರ್ಟ್ ರಾಜರು ಇಂಗ್ಲಿಷ್ ರಾಜಪ್ರಭುತ್ವದ ಶಕ್ತಿಯನ್ನು ಅತಿಯಾಗಿ ಅಂದಾಜು ಮಾಡಿದರು ಮತ್ತು ಒಂದು ಸಾವಿರದ ಆರುನೂರ ನಲವತ್ತೈದು ಮತ್ತು ಒಂದು ಸಾವಿರದ ಆರುನೂರ ಎಂಬತ್ತೆಂಟು ರಲ್ಲಿ ಸಂಸತ್ತಿನಿಂದ ಹೊರಹಾಕಲ್ಪಟ್ಟರು. ಮೊದಲನೆಯ ನಿದರ್ಶನದಲ್ಲಿ, ಸಂಸತ್ತಿನ ವಿರುದ್ಧವಾಗಿ ಚಾರ್ಲ್ಸ್ I ರ ತೆರಿಗೆಯ ಹೊಸ ರೂಪಗಳ ಪರಿಚಯವು ಇಂಗ್ಲಿಷ್ ಅಂತರ್ಯುದ್ಧಕ್ಕೆ ಕಾರಣವಾಯಿತು, ಸಾವಿರದ ಆರುನೂರ ನಲವತ್ತೊಂದು ರಿಂದ ನಲವತ್ತೈದು, ಇದರಲ್ಲಿ ರಾಜನು ಸೋಲಿಸಲ್ಪಟ್ಟನು ಮತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ರಿಂದ ಸಾವಿರದ ಆರುನೂರ ಅರವತ್ತು ರ ಇಂಟರ್ರೆಗ್ನಮ್ ಸಮಯದಲ್ಲಿ ಆಲಿವರ್ ಕ್ರಾಮ್ವೆಲ್ ಅಡಿಯಲ್ಲಿ ರಾಜಪ್ರಭುತ್ವವನ್ನು ರದ್ದುಗೊಳಿಸಲಾಯಿತು. ಜನವರಿ ಒಂದು ಸಾವಿರದ ಆರುನೂರ ನಲವತ್ತೊಂಬತ್ತು ರಲ್ಲಿ ಚಾರ್ಲ್ಸ್ I ರ ವಿಚಾರಣೆ ಮತ್ತು ಮರಣದಂಡನೆಯ ನಂತರ, ರಂಪ್ ಸಂಸತ್ತು ಮೇ ಹತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ರಂದು ಇಂಗ್ಲೆಂಡ್ ಅನ್ನು ಕಾಮನ್ವೆಲ್ತ್ ಎಂದು ಘೋಷಿಸುವ ಕಾಯಿದೆಯನ್ನು ಅಂಗೀಕರಿಸಿತು. ರಾಜಪ್ರಭುತ್ವ ಮತ್ತು ಹೌಸ್ ಆಫ್ ಲಾರ್ಡ್ಸ್ ಅನ್ನು ರದ್ದುಗೊಳಿಸಲಾಯಿತು ಮತ್ತು ಆದ್ದರಿಂದ ಹೌಸ್ ಆಫ್ ಕಾಮನ್ಸ್ ಏಕೀಕೃತ ಶಾಸಕಾಂಗ ಚೇಂಬರ್ ಆಯಿತು. ಹೊಸ ದೇಹದೊಂದಿಗೆ, ಕೌನ್ಸಿಲ್ ಆಫ್ ಸ್ಟೇಟ್ ಕಾರ್ಯಕಾರಿಯಾಗಿದೆ. ಆದಾಗ್ಯೂ ಹೊಸ ಗಣರಾಜ್ಯದಲ್ಲಿ ಸೈನ್ಯವು ಪ್ರಬಲ ಸಂಸ್ಥೆಯಾಗಿ ಉಳಿಯಿತು ಮತ್ತು ಪ್ರಮುಖ general Oliver Cromwell. Commonwealth Ireland ಮತ್ತು ಸ್ಕಾಟ್ಲ್ಯಾಂಡ್ನಲ್ಲಿ ಯುದ್ಧಗಳನ್ನು ನಡೆಸಿತು, ಅದನ್ನು ವಶಪಡಿಸಿಕೊಳ್ಳಲಾಯಿತು ಮತ್ತು ಕಾಮನ್ವೆಲ್ತ್ ಮಿಲಿಟರಿ ಆಕ್ರಮಣಕ್ಕೆ ಒಳಪಡಿಸಲಾಯಿತು. ಏತನ್ಮಧ್ಯೆ, ಡಚ್ ಗಣರಾಜ್ಯದೊಂದಿಗಿನ ಸಂಬಂಧಗಳು ಹದಗೆಟ್ಟವು. ಸ್ಪ್ಯಾನಿಷ್ ವಿರುದ್ಧ ಡಚ್ ಸ್ವಾತಂತ್ರ್ಯದ ಯುದ್ಧದ ಸಮಯದಲ್ಲಿ ಆರಂಭಿಕ ಇಂಗ್ಲಿಷ್ ಬೆಂಬಲದ ಹೊರತಾಗಿಯೂ, ಡಚ್ ಗಣರಾಜ್ಯವು ಇಂಗ್ಲೆಂಡ್ನ ಪ್ರಮುಖ ವಾಣಿಜ್ಯ ಮತ್ತು ನೌಕಾ ಪ್ರತಿಸ್ಪರ್ಧಿಯಾಗಿ ಹೊರಹೊಮ್ಮಿದ್ದರಿಂದ ಉದ್ವಿಗ್ನತೆ ಉಂಟಾಯಿತು. ಹದಿನೇಳನೇ ಶತಮಾನದ ಮಧ್ಯಭಾಗದಲ್ಲಿ, ಇದು ಅಗ್ರಗಣ್ಯ ವ್ಯಾಪಾರ ರಾಷ್ಟ್ರವಾಯಿತು. ಪ್ರತಿಕ್ರಿಯೆಯಾಗಿ ಇಂಗ್ಲಿಷ್, ತಮ್ಮ ಕ್ಷೀಣಿಸುತ್ತಿರುವ ಸ್ಪರ್ಧಾತ್ಮಕತೆಯಿಂದ ಗಾಬರಿಗೊಂಡರು, ಡಚ್ ಪ್ರಾಬಲ್ಯವನ್ನು ನಿಗ್ರಹಿಸಲು ಕಠಿಣ ವ್ಯಾಪಾರ ನೀತಿಗಳನ್ನು ಜಾರಿಗೆ ತಂದರು. ಆದಾಗ್ಯೂ, ನಂತರದ ಮೊದಲ ಆಂಗ್ಲೋ-ಡಚ್ ಯುದ್ಧವು ವಾಣಿಜ್ಯ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ವಿಫಲವಾಯಿತು. ಏಪ್ರಿಲ್ ಒಂದು ಸಾವಿರದ ಆರುನೂರ ಐವತ್ಮೂರು ರಲ್ಲಿ ಕ್ರಾಮ್ವೆಲ್ ಮತ್ತು ನ್ಯೂ ಮಾಡೆಲ್ ಆರ್ಮಿಯ ಇತರ ಗ್ರ್ಯಾಂಡಿಗಳು, ರಂಪ್ ಸಂಸತ್ತಿನ ಸದಸ್ಯರೊಂದಿಗೆ ನಿರಾಶೆಗೊಂಡರು, ಅವರು ರಂಪ್ ಅನ್ನು ವಿಸರ್ಜಿಸಲು ಮತ್ತು ಹೊಸ ಹೆಚ್ಚು ಪ್ರಾತಿನಿಧಿಕ ಸಂಸತ್ತನ್ನು ಚುನಾಯಿಸಲು ಅನುಮತಿಸಲು ಶಾಸನವನ್ನು ಅಂಗೀಕರಿಸಲಿಲ್ಲ, ರಂಪ್ನ ಅಧಿವೇಶನವನ್ನು ನಿಲ್ಲಿಸಿ ಘೋಷಿಸಿದರು. ರಂಪ್ ಕರಗಿದೆ. ನಾಮನಿರ್ದೇಶಿತ ಅಸೆಂಬ್ಲಿ, ಬೇರ್ಬೋನ್ಸ್ ಪಾರ್ಲಿಮೆಂಟ್ ಪ್ರಯೋಗದ ನಂತರ, ಸೈನ್ಯದಲ್ಲಿನ ಗ್ರ್ಯಾಂಡಿಗಳು ಕೌನ್ಸಿಲ್ ಆಫ್ ಸ್ಟೇಟ್ ಮೂಲಕ ಇನ್ಸ್ಟ್ರುಮೆಂಟ್ ಆಫ್ ಗವರ್ನಮೆಂಟ್ ಎಂಬ ಲಿಖಿತ ಸಂವಿಧಾನದ ಅಡಿಯಲ್ಲಿ ಹೊಸ ಸಾಂವಿಧಾನಿಕ ವ್ಯವಸ್ಥೆಯನ್ನು ಹೇರಿದರು.
ಸರ್ಕಾರದ ಕಾರ್ಯನಿರ್ವಾಹಕ ಅಧಿಕಾರದ ಇನ್ಸ್ಟ್ರುಮೆಂಟ್ ಅಡಿಯಲ್ಲಿ ಲಾರ್ಡ್ ಪ್ರೊಟೆಕ್ಟರ್, ಅಧಿಕಾರಿಯ ಜೀವನಕ್ಕಾಗಿ ನಡೆಯಲಿರುವ ಕಚೇರಿ, ಮತ್ತು ತ್ರಿವಾರ್ಷಿಕ ಸಂಸತ್ತುಗಳು ಇರಬೇಕು, ಪ್ರತಿಯೊಂದೂ ಕನಿಷ್ಠ ಐದು ತಿಂಗಳ ಕಾಲ ಕುಳಿತುಕೊಳ್ಳಬೇಕು. ಸರ್ಕಾರದ ಉಪಕರಣದ ಇಪ್ಪತ್ಮೂರನೇ ವಿಧಿಯು ಆಲಿವರ್ ಕ್ರಾಮ್ವೆಲ್ ಮೊದಲ ಲಾರ್ಡ್ ಪ್ರೊಟೆಕ್ಟರ್ ಎಂದು ಹೇಳಿತು. ಸರ್ಕಾರದ ಉಪಕರಣವನ್ನು ಎರಡನೇ ಸಂವಿಧಾನದಿಂದ, ವಿನಮ್ರ ಅರ್ಜಿ ಮತ್ತು ಸಲಹೆ, ಬದಲಾಯಿಸಲಾಯಿತು, ಅದರ ಅಡಿಯಲ್ಲಿ ಲಾರ್ಡ್ ಪ್ರೊಟೆಕ್ಟರ್ ತನ್ನ ಉತ್ತರಾಧಿಕಾರಿಯನ್ನು ನಾಮನಿರ್ದೇಶನ ಮಾಡಬಹುದು. ಸೆಪ್ಟೆಂಬರ್ ಮೂರು ಸಾವಿರದ ಆರುನೂರ ಐವತ್ತೆಂಟು ರಂದು ಆಲಿವರ್ನ ಮರಣದ ನಂತರ ಕ್ರೋಮ್ವೆಲ್ ತನ್ನ ಮಗ ರಿಚರ್ಡ್ನನ್ನು ಲಾರ್ಡ್ ಪ್ರೊಟೆಕ್ಟರ್ ಆಗಿ ನಾಮನಿರ್ದೇಶನ ಮಾಡಿದ. ರಿಚರ್ಡ್ ನಿಷ್ಪರಿಣಾಮಕಾರಿ ಎಂದು ಸಾಬೀತಾಯಿತು ಮತ್ತು ಅವನ ಆಳ್ವಿಕೆಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಪದವಿಗೆ ರಾಜೀನಾಮೆ ನೀಡಿದರು ಮತ್ತು ಅಜ್ಞಾತವಾಗಿ ನಿವೃತ್ತರಾದರು. ರಂಪ್ ಪಾರ್ಲಿಮೆಂಟ್ ಅನ್ನು ಹಿಂಪಡೆಯಲಾಯಿತು ಮತ್ತು ಕಾರ್ಯಕಾರಿ ಅಧಿಕಾರವು ಕೌನ್ಸಿಲ್ ಆಫ್ ಸ್ಟೇಟ್ನೊಂದಿಗೆ ಇರುವ ಎರಡನೇ ಅವಧಿ ಇತ್ತು. ಆದರೆ ಕಾಮನ್ವೆಲ್ತ್ ನಿಯಮದ ಈ ಮರುಸ್ಥಾಪನೆಯು, ಪ್ರೊಟೆಕ್ಟರೇಟ್ಗೆ ಮುಂಚೆ ಇದ್ದಂತೆಯೇ, ಅಸ್ಥಿರವೆಂದು ಸಾಬೀತಾಯಿತು ಮತ್ತು ದೇಶಭ್ರಷ್ಟ ಹಕ್ಕುದಾರ, ಚಾರ್ಲ್ಸ್, ಒಂದು ಸಾವಿರದ ಆರುನೂರ ಅರವತ್ತು ರಲ್ಲಿ ಸಿಂಹಾಸನವನ್ನು ಪುನಃಸ್ಥಾಪಿಸಲಾಯಿತು. ಒಂದು ಸಾವಿರದ ಆರುನೂರ ಅರವತ್ತೈದು ರಲ್ಲಿ ಡಚ್ಚರೊಂದಿಗಿನ ಬಗೆಹರಿಸಲಾಗದ ವಾಣಿಜ್ಯ ಸಮಸ್ಯೆಗಳು ಎರಡನೇ ಆಂಗ್ಲೋ-ಡಚ್ ಯುದ್ಧಕ್ಕೆ ಕಾರಣವಾಯಿತು, ಇದು ಮೆಡ್ವೇನಲ್ಲಿನ ವಿನಾಶಕಾರಿ ದಾಳಿಯಲ್ಲಿ ಕೊನೆಗೊಂಡಿತು ಮತ್ತು ಅವಮಾನಿತ ಚಾರ್ಲ್ಸ್ ಅನ್ನು ಪ್ರತಿಕೂಲವಾದ ಶಾಂತಿ ಒಪ್ಪಂದಕ್ಕೆ ಒತ್ತಾಯಿಸಿತು. ಈ ಒಪ್ಪಂದವು ಹಲವಾರು ದೀರ್ಘಕಾಲೀನ ಸಮಸ್ಯೆಗಳನ್ನು ನಿವಾರಿಸಿತು ಮತ್ತು ದೀರ್ಘಾವಧಿಯಲ್ಲಿ ಫ್ರಾನ್ಸ್ನ ಲೂಯಿಸ್ ಹದಿನಾಲ್ಕು ಅನುಸರಿಸಿದ ವಿಸ್ತರಣಾ ನೀತಿಗಳ ವಿರುದ್ಧ ಎರಡೂ ದೇಶಗಳು ಒಂದಾಗಲು ಸಾಧ್ಯವಾಗಿಸಿತು. ಆದಾಗ್ಯೂ ಅಲ್ಪಾವಧಿಯಲ್ಲಿ, ಈ ಹಿನ್ನಡೆಗೆ ಪ್ರತೀಕಾರ ತೀರಿಸಿಕೊಳ್ಳಲು ಚಾರ್ಲ್ಸ್ನ ಬಯಕೆಯು ಒಂದು ಸಾವಿರದ ಆರುನೂರ ಎಪ್ಪತ್ತೆರಡು ರಲ್ಲಿ ಮೂರನೇ ಆಂಗ್ಲೋ-ಡಚ್ ಯುದ್ಧಕ್ಕೆ ಕಾರಣವಾಯಿತು. ಈ ಬಾರಿ ಫ್ರೆಂಚ್ ಬೆಂಬಲವನ್ನು ಪಡೆದರೂ, ಡಚ್ ನೌಕಾಪಡೆಯ ಯಶಸ್ಸುಗಳು ಸಂಸತ್ತನ್ನು ಚಾರ್ಲ್ಸ್ನ ಯುದ್ಧದ ಪ್ರಯತ್ನವನ್ನು ಬೆಂಬಲಿಸಲು ಇಷ್ಟವಿರಲಿಲ್ಲ, ಮತ್ತು ಅವನು ಮತ್ತೆ ಶಾಂತಿ ಮಾಡಲು ಒತ್ತಾಯಿಸಿದರು. ಒಂದು ಸಾವಿರದ ಆರುನೂರ ಅರವತ್ತು ರಲ್ಲಿ ರಾಜಪ್ರಭುತ್ವದ ಪುನಃಸ್ಥಾಪನೆಯ ನಂತರ, ರೋಮನ್ ಕ್ಯಾಥೊಲಿಕ್ ಧರ್ಮವನ್ನು ಮರುಪರಿಚಯಿಸಲು ಜೇಮ್ಸ್ ಎರಡು ರ ಪ್ರಯತ್ನವು, ಟ್ಯೂಡರ್ಗಳಿಂದ ಅದನ್ನು ನಿಗ್ರಹಿಸಿದ ಒಂದು ಶತಮಾನದ ನಂತರ, ಒಂದು ಸಾವಿರದ ಆರುನೂರ ಎಂಬತ್ತೆಂಟು ರ ಅದ್ಭುತ ಕ್ರಾಂತಿಗೆ ಕಾರಣವಾಯಿತು, ಇದರಲ್ಲಿ ಅವರನ್ನು ಡಚ್ ರಾಜಕುಮಾರ ವಿಲಿಯಂ ಆಫ್ ಆರೆಂಜ್ ಗಡೀಪಾರು ಮಾಡಿದರು. ವಿಲಿಯಂ ಮತ್ತು ಅವರ ಪತ್ನಿ ಮೇರಿ ತರುವಾಯ ಸಂಸತ್ತಿನಿಂದ ಕಿರೀಟವನ್ನು ಪಡೆದರು. ಫ್ರಾನ್ಸ್ನ ಲೂಯಿಸ್ ಹದಿನಾಲ್ಕು ವಿರುದ್ಧದ ಯುದ್ಧಗಳಲ್ಲಿ ಡಚ್ ಗಣರಾಜ್ಯವನ್ನು ಬೆಂಬಲಿಸಲು ವಿಲಿಯಂ ಇಂಗ್ಲೆಂಡ್ನ ವಿದೇಶಾಂಗ ನೀತಿಯನ್ನು ಮರುನಿರ್ದೇಶಿಸಿದರು. ಸಂಚಿಕೆ ಏಳು ಮುಂದುವರಿಯುತ್ತದೆ.